ಹಾ ಬಾ ಬಾ, ಈ ಥರ ಸಪ್ರೇಟಾಗಿ ಬಂದು ತಿನ್ನೋದು ಒಂದು ಸುಖನೇ. ಹ್ಞೂ, ಏನು ಟೇಸ್ಟು! ಕ್ರೀಮ್ ಬನ್ ಕೇಕ್ ಅಂದರೆ ಕ್ರೀಮ್ ಬನ್ ಕೇಕೆಯ.
ಥು, ಏನಂತ ಟೀ ಅಂಗಡಿ ತಗೊಂಡ್ರೆ ಏನು ಕೊಡ್ಸಲ್ಲ, ಒಂದು ಕಾಫಿನೂ ಸತ ಕೊಡ್ಸಲ್ಲ. ಥು, ಥು, ಜಿಪುಣ ಅಂದ್ರೆ ಜಿಪುಣ. ಐದು ರೂಪಾಯಿ ಖರ್ಚು ಮಾಡಕ್ಕೂ ಹಿಂದೆ ಮುಂದೆ ನೋಡ್ತಾರೆ.
ತಿನ್ನೋದು ಹಿಂಗೆ ನೋಡ್ತಾವನೆ. ದೇವ್ರೇ, ನೀನೇ ಕಾಪಾಡಬೇಕು, ಹೊಟ್ಟೆ ನೋವು ಬಂದ್ಬಿಡುತ್ತೆ ಅಪ್ಪ ದೇವ್ರೇ.
ಲೇ, ಎಲ್ಲಿದಿಲ್ಲ ನೀನು? ಎಷ್ಟ ತನಕ ಅಂದ ಕಾಯೋದು? ಬಂದು ಕೊಡಿಸ್ತೀನಿ ಅಂದ್ಮೇಲೆ ಕೊಡಿಸ್ಬೇಕು. ಹಾ, ಏನ್ ಮಕ್ಕಳಲ್ಲ ಅಲ್ಲಿ? ಹಾ? ಥು, ಬೇಗ ಬಾ. ನೀನೆಲ್ಲ ಒಂದು ಮನುಷ್ಯನೇ ಇಲ್ಲ. ಏನ್ ಮನುಷ್ಯ? ಹೋಗತ್ತ.
ಮಕ್ಳ ತಿನ್ನಕ್ಕೂ ಮಣ್ಣು ಹಾಕಿದ. ನಾಯಿನ ತಿನ್ನುತ್ತೆ, ತಿನ್ಕೊಂಡು ಹೋಗ್ಲಿ ನಾಯಿ.
ಗೆಟ್ರೈತೆ ಅಲ್ಲಿ ಹಬ್ಬ.
ಅಚ್ಚಚ್ಚೋ, ನಾಯಿಗೆ ಇಕ್ಕಿದ್ದೆ, ನಾಯಿ ತಿಂತ ಇಲ್ವಾ? ಇಲ್ಲ, ಯಾವುದು ವೇಸ್ಟ್ ಆಗುತ್ತಲ್ಲ. ಸರಿ, ಬಂದು ನೋಡೋಣ. ಅಲ್ಲ, ನಾಯಿ ತಿನ್ನುತ್ತಂದ್ರೆ ಈ ನಾಯಿ ತಿಂತೈತಲ್ಲ, ಇನ್ನೊಂದು ಕೊಡಿಸ್ತಾನೆ ಇದ್ದೆ. ಕೇಳಿದ್ರೆ ಕೊಡಿಸ್ತಿರ್ಲಿಲ್ವೇ? ನಂಗೆ ಗೊತ್ತೇ ಇಲ್ಲ ಈ ನಾಯಿ ತಿನ್ನುತ್ತಂದ್ರೆ. ತಿನ್ನು ತಿನ್ನು, ನನ್ನನ್ನೇನು ಇಟ್ಕೊಂಡು ಇದ್ ಮಾಡ್ತಿದ್ಯಾ?
有人，有人，有人。